ಕಳ್ಳ ಕಳ್ಳ, ಏಯ್, ಕಳ್ಳರು ನಾವೆಲ್ಲರೂ. ಕಳ್ಳ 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 ಕಳ್ಳ, ಕಳ್ಳರು ನಾವೆಲ್ಲರೂ. ಸುಳ್ಳ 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 ಸುಳ್ಳ, ಸುಳ್ಳರು ನಾವೆಲ್ಲರೂ. ಎಷ್ಟು ಕದ್ದೆ, ನೀನೆಷ್ಟು ಮೆದ್ದೆ? ಮಾಲು ಬಂತ, ಮಾಮೂಲು ಬಂತ. ಲಂಚ ತಿನ್ನೋನೆ ರಾಜ, ಏ ಮಂಚ ಏರೋನೆ ಧ್ವಜ. ಕಳ್ಳ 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 ಕಳ್ಳ.
ಇಲ್ಲ ತಮ್ಮ, ಓಡ್ಬಿಡುವ, ಯಾಕೆ ಓಡ್ತೀಯಾ?
ನಿನ್ ಕೈ ಮುಗಿತೀನಿ, ನಂಗೆ ಬಿಡೋ ಮಾರ್ರೆ, ನಾ ಹೋಗ್ತೀನ.
ಯಾಕ? ಎಂತ ಗೊತ್ತೀಯಾ?
ಅಯ್ಯೋ, ನಾ ನಿಮ್ಗೆ ನಾ ಕೆಲಸ ಮಾಡುದು, ನಾವು ಹೋಗ್ತೀನಿ ಹೋಗ್ತೀನಿ, ಮನೆ ಹೋಗ್ತೀನ.
ನೀ ನೋಡ, ನಾನು ನಿನ್ ಕೆಲ್ಸಕ್ಕೆ ಇಟ್ಕೊಂಡೆ, ನನ್ನ ಕೆಲಸ ನೀ ಸರಿ ಮಾಡಿಕೊಟ್ರೆ ಆಯ್ತು.
ಅಯ್ಯೋ, ನೀ ಮಾಡು, ಹಂಗೆ ಮಾಡಿದ್ರೆ ನಾ ಹೋಗ್ತೀನಿ ಮಾರ್ರೆ.
ನೋಡು, ಕಳಿಸೋ ನಾನಲ್ಲ ನಿಂಗೆ? ಹಾ, ನಾನು ನಿಂಗೆ ಪಗಾರ ಕೊಡೋ ನಾನಲ್ಲ ನಿಂಗೆ? ನನ್ ಪ್ರಮೋಷನ್ ಬೇಕು ನಂಗೆ. ಪ್ರಮೋಷನ್ ಸೌಲಾಗ ನೀನು ನನ್ನ ಕೆಲಸ ಮಾಡ್ಲೇಬೇಕು.
ಮನೆ ಹಾಳು ಬಿದ್ದೋಗ್ಲಪ್ಪ. ಇವನ್ ಸಲುವಾಗೆ ಇವ್ ನಂಗೆ ಈ ಪೊಲೀಸ ನಂಗೆ ಕೆಲಸ ಇಟ್ಕೊಂಡ್ಯಾ? ಎಂತ ಕೆಲಸ ಕೂತಿತ್ತ? ಕಳು ಕೆಲಸ. ಈ ಬೇಬರ್ಸಿ ಬಿಟ್ಟವ ನಂಗೆ ಕೊಟ್ಟು ಕಳ್ಸೋದು, ತಾನೇ ತಾನು ಜೈಲಿ ತುಂಬೋದು, ಮತ್ತೆ ಹೆರಗ್ ಬಿಡ್ಸ್ಕೊ ಬರುದು, ಮತ್ತೆ ತಗೊಂಡು ತುಂಬೋದು. ಯಪ್ಪ, ಇವನ್ ಕೊಡ್ಸ ಕೆಲ್ಸಕ್ಕೆ ಇಟ್ಕೊಂಡೆ, ನಾ ಹಣ್ಣು ಹಣ್ಣಾಗೋದೆ.
ತಮ್ಮ, ನಿಂಗೆ ನಾನು ಎಂತಕ್ಕೆ ಇಟ್ಕೊಂಡು? ನಾನು ಪ್ರಮೋಷನ್ ಸಲುವಾಗಿ ಇಟ್ಕೊಂಡು. ನೀ ಕಳ್ದ್ರೆ ಮಾತ್ರ ನಂಗೆ ಪ್ರಮೋಷನ್ ಕೊಡ್ತಿರೋ? ಹಾ, ನಾನು ಯಾರು? ಪೊಲೀಸ್. ಎಷ್ಟು ಕೇಸ್ ಹ್ಯಾಂಡಲ್ ಮಾಡಿ ಗೊತ್ತಿತ್ತು ನಾನು?
ಅಯ್ಯಪ್ಪ, ಏನು ಏನು ಹೇಳು?
ನಾನು ಎಷ್ಟು ಕೇಸ್ ಹ್ಯಾಂಡಲ್ ಮಾಡಿ.
ಇವ್ ಎಂತ ಹೆದ್ರಿ ಪುಕ್ಲ ಕೂತಿತ್ತು ನಿಮ್ಗೆ? ಒಂದ್ಸಲ ಕಾಲ್ ಬಂತ ಪೊಲೀಸ್ ಇದು ಮನಿಂದೆ, ಒಂದ್ ಕೊಲೆ ಆಗಿದ್ದು ಬರ್ರಿ ಅನ್ಕಂಡೆ. ಈ ಸತ್ತವ ಹೋದ, ಹೋದವ ಮೆಟ್ಲೆ ಹತ್ತುವುದಿಲ್ಲ ಹೆದರ್ಕೊಂಡೆ ಅಂತ ಹೆದ್ರಿ ಪುಕ್ಲ ಇವ.
ತಮ್ಮ, ಅದು ಹಂಗಾಗಲ್ಲ ಅದು. ಅದು ಯಾವ್ದಾಗೈತೆ ಕೇಸ್ ಅದು? ಗಂಡ ಹೆಂಡತಿ ಕೇಸ್ ಅದು. ಯಾವ ಕೇಸಿಗಾರ ಹೋಗ್ಬೇಕು, ಗಂಡ ಹೆಂಡತಿ ಕೇಸಿಗೆ ಹೋಗಿಲ್ಲ. ಆದದೇನಿಲ್ಲ ಅಣ್ಣ, ಟೌನ್ ಟೌನ್ ಬೇಡ. ಆದದೇನಿಲ್ಲ, ಹೆಂಡತಿ ನೆಲ ಒರೆಸ್ತೀತು. ಗಂಡ ಪಾಪ ಹೆರ್ಗ್ ಹೋದವ, ಕೆಲ್ಸಕ್ಕೆ ಹೋದವ, ಎಂತ ಬಿಟ್ಟಿಕೊಂಡು ನಗುದು. ಓಡ್ ಬಂದು ಒಳಗೆ ಹೊಕ್ಬಿಟ್ಟ. ಹೊಕ್ಕದಟ್ಟೆ ಹೆಂಡತಿ ನೆಲ ಒರೆಸ್ತಿತ್ತು, ಸಿಟ್ಟು ಬಂದೋಯ್ತು. ಒಳಗೆ ಹೋದದ್ದು ಗನ್ ತಗೊಂಡು ಶೂಟ್ ಮಾಡ್ತು ಗಂಡಗೆ. ಗಂಡ ಕಲಾಸ್. ಫೋನ್ ಬಂದ್ ನಂಗೆ, ಬರ್ರಿ ಮತ್ತೆ ಹಿಂಗೆ ಆಗಿದೆ ಅನ್ಕೊಂಡೆ. ಬಾಗಿಲು ನಿಂತ್ಕೊಂಡು ನೋಡಿದೆ ನಾನು, ಅವ ಸತ್ತು ಬಿದ್ದೆ, ಅದ್ರಲ್ಲಿ ಕೂತ್ಕೊಂಡಿದ್ದು ಗನ್ ಹಿಡ್ಕೊಂಡೆ. ಹೋಗು ಹೋಗು ಅಂತಾರೆ ನಂಗೆ. ನಾ ಅಕಸ್ಮಾತ್ ಹೋದ್ರೆ ನಂಗೆ ಗುಂಡಾಕುದಿಲ್ಲ, ಅದು ನೆಲ ಒಣಗ್ಲಿಲ್ಲ.
ನಾನರು ನೆಲ ಒಣಗ್ಲಿಲ್ಲ, ನಾ ಕಾಲಿಡ್ತೆ ಎದಿಗೆ ಹಾಕ್ತೀನಿ ನಂಗದು. ಅಲ್ಲ ಗಂಡ ಇಲ್ಲಿ ಪೊಲೀಸ. ಈ ಹೆಂಗಸ್ರಿ ಮಾತ್ರ ಅದು ನೆಲ ಒಂದು ರಾಡಿ ಹೋಗೋದ ಗೊತ್ತಾಯ್ತಮ್ಮ?
ಆದ್ರೂ ನೀ ಬಾಳ ಹೆದ್ರ ಪುಕ್ಲ ಮರಿಯ.
ಯಾಕೆ?
ನಿನ್ ಕಡೆ ಕೆಲ್ಸಕ್ಕೆ ರೂಪಾಲ್ ಏನಾರು ಕಪಡ್ ಸುಳುಕೋರ್ಗನ ಇಟ್ಟನ ಬಲ ಬೇಬರ್ ಸಿಗಟ್ಟವ.
ನಾನು ಪಗಾರ ಸರಿ ಸರಿ ಕೊಡ್ತಿಲ್ಲ ಹೇಳ.
ನಿನ್ ಪಗರ್ ಮನಿ ಹಾಳು ಬಿದ್ದೋಗ್ಲಿ ಮಾರಯ್ಯ. ಯಾವ ಸತ್ತು ಕೆಲ್ಸನ ಅದ? ಪಾಪಡ್ ಸುಳುಕುದ್ರು ನಾಲ್ಕು ಕಿಮ್ಮತ್ತ ಕಣ್ಣು ಉಳಿತಿದೆ. ಅದು ಎಂತ ಕೆಲ್ಸನ ಮಾರ್ರೆ, ಕಡು ಕೆಲ್ಸ.
ಏ, ನಾನು ಮರ್ಯಾದೆ ತೆಗಿಬೇಡ ನೀನು, ಹಾ?
ನೀವು ಹಾಳು ಹೋಗ್ಲಪ್ಪ, ನೀ ಮರಿದಿಲ್ಲ ತೆಗುಕೆ.
ಏನೋ ನಂಗೆ ಮರ್ಯಾದಿಲ್ಲ? ಹೆಂಗ್ ಹೇಳ್ತೀನಿ ನಂಗೆ ಮರ್ಯಾದಿಲ್ಲ ನೀನು?
ನಿಂಗ್ ಮರ್ಯಾದಿ ಇದ್ರೆ ನೀ ನಂಗ್ ಕೆಲ್ಸಕ್ಕೆ ಇಟ್ಕೊಂಡಿದ್ದೆ ಮರ, ಕಡು ಕೆಲ್ಸಕ್ಕೆ.
ಹಾ.
ಹಾ, ಕಿಮ್ಮತ್ತಿಲ್ಲ ನಂಗೆ. ಕಡು ಕೆಲ್ಸಕ್ಕೆ ಇಟ್ಕೊಂಡ್ಯಾ ಬೇಬರ್ ಸಿಗಟ್ಟವ.
ಅಲ್ಲಿ ಮತ್ತೆ ಬೇವರ್ಸಿತ್ತಲ್ಲ ನನಗೆ ಪೊಲೀಸ ನಾನು.
ಪೊಲೀಸ್ ಹತ್ರ.
ಹಾ, ನೀನ್ ಭಾಳ ಮಾತಾಡ್ತೀನಿ ನೀನಾ? ನಿಂಗೆಲ್ಲ ಮಾತಾಡ್ಬಿಟ್ರೆ ಇಲ್ಲ. ಅಯ್ಯೋ, ಪ್ಯಾಂಟ್ ಕೊಡ್ಸಿದ್ನಲ್ಲ, ಚಡ್ಡಿ ಹಾಕ ಬಂದಿಲ್ಲ.
ಅದು ಪ್ಯಾಂಟ್ ತೂತ್ ಬಿದ್ದಿದೆ.
ಬರ್ಬೇಕಾದ್ರೆ ಬೆಲೆ ಗಂಟೆ ಸಿಕ್ಕ ಹೇಳಿರ್ತಾನ.
ಅಲ್ಲಿ ಯಾರು ಕುತ್ಕೊಂಡ್ರೆ ಮತ್ತೆ ಹೇಳಕ್ಕೂ ಬೇಡ.
ಅವನಿಗೆ ಹೇಳ್ತೀವ, ಹೇಳ್ಸತ್ತೇನೋ.
ಏನೇನ ನಂದೇ ಪ್ಯಾಂಟ್ ಕಂಡಂಗತ್ತಪ್ಪ.
ತಮ್ಮ, ಮತ್ತೆ ನಿಂಗೆ 10 ರೂಪಾಯಿ ಜಾಸ್ತಿ ಕೊಡ್ತೀನಿ ಪಗಾರ, ನನ್ನ ಸೆಟ್ಟಿಗೆ ಉಳಿಬೇಕು. ಏನ?
ಯಾರು? ನಾನು ನಿಂಗೆ ಸತ್ರು ಉಡುದಿಲ್ಲ ಮಾರ್ಯ, ನಾ ಹೋತಿ.
ಹಂಗೆ ಕೈ ಕೈ ಕಾಲಿಗೆ ಬಿಡ್ತೀನಿ ಮರಿ, ಯಾರಿಗೆ ಹೇಳ್ಬೇಡ, ಯಾರಿಲ್ಲ ಇಲ್ಲಿ.
ನಾನು ನಿನ್ ಕಾಲಿಗೆ ಬೀಳ್ತಿ ಮಾರ್ಯ, ಬಿಡು ಮಾರ್ಯ.
ಛೆ, ಬೇಡ. ಕಾಲಿಗೆ ಇರ್ತೀನಿ ಮರಿ, ಯಾರಿಗೂ ಯಾರಿಲ್ಲಲ್ಲ, ಕಾಲಿಗೆ ಬಿಡ್ತೀನಿ, ಹಂಗೆ ಮಾಡ್ಬೇಡ ಬಾ. ಹಾ.
ನೀನ್ ತರದ್ ಕೊಡ್ತೀವೋ?
ಏನ? ಯಾರು?
ನೋಡು, ಯಾರು ಬರ್ತಿರಲ್ಲ.
ಇಲ್ಲ, ಹೌದೌದು, ಅವರು ಕಳ್ರಿ ಕಳಿ ಬತ್ತಿದ್ದ ನೋಡ್ತೀಯಾ?
ನೋಡು, ಯಾರು ಬರ್ತಿದ್ದಾರಲ್ಲ. ಯಾವ್ದು?
ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲ್ಲಿ, ಸಂಕೋಚದ ಹೊನ್ನೊಳೆ ಹರಿಯುತ್ತಿದೆ ಕಣ್ಣಲ್ಲಿ. ಮುಂಜಾನೆಯ ನೀ, ಮುಸ್ಸಂಜೆಯ ನೀ, ನನ್ನೆದೆಯ ಬಡಿತವು ನೀ, ನನ್ನವನೇ ಎಂದಿಗೂ ನೀ. ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲ್ಲಿ.
ಏ, ಏನ್ ಹೆಣ್ಮಕ್ಳು ಅಡ್ಡಾಡೋ ರಸ್ತೆದಾಗ ಅಡ್ಡ ನಿಂತಿರಲ್ಲ, ಏನ್ ಮಾಡಾಕ್ ಬೇರೆ ಕೆಲಸ ಇಲ್ಲ? ಯಾರು ನೀವು?
ತಮ್ಮ ಅಚ್ಚಿ ಹೋಗ ಅಡ್ಡಾಕದ್ಕೆ
ಏ,
ನಾಟಕ ಮಾಡ್ತಿ.
ನಾಟಕ ಮಾಡಾಕ ಬಂದೇನ?
ನೀ ಬಂದಿದ್ದಿಲ್ಲ ಹಾರೋಡಿಗೆ, ಹುಬ್ಳಿಗೆಲ್ಲ.
ಏ, ಯಾರ ನೀವು?
ಹಾ,
ಆ, ಯಾರ ಅಂತೀನಿ?
ಏನ ಏನ್ ಕದ್ಕೊ ಬಂದಿತ್ತಿಗೆ?
ಯಾರ? ನಾ ಏನ್ ಕಳ್ಳಿನ?
ಚಕ್ಕಲಿ ಎಲ್ಲ ಕೈ ಯಾಕೆ ಬಂದಿಲ್ಲ ನೀನು?
ಚಕ್ಲಿ ಅಲ್ಲಲ್ಲಿ ಅದು.
ಹಾ.
ಅಲ್ಲ, ನೀ ಯಾರು ಅಂತೀನಿ, ಪೊಲೀಸ?
ಯಾಕೆ ಕಣ್ಕೊಳೋದಿಲ್ಲ?
ಅಲ್ಲ, ಕರ್ರೆ ಪೊಲೀಸ ಏನ್ ಡೂಪ್ಲಿಕೇಟ್ ಪೊಲೀಸ ಅಂತ.
ನಿನ್ ತಪ್ಪಲ್ಲ ಅದು, ನಿಂಗೆ ಹುಟ್ಟದ ಕೂದಲಿನ ತಪ್ಪು. ಕೂದಲು ಆಚೆ ಈ ಸೈಡ್ ಬಿಟ್ಕೊಂಡೆ ನೋಡು, ಅದು ಸರಿ ಮಾಡ್ಕ. ಎಲ್ಲೆಲ್ಲ ಬಿಟ್ಕೊ ಬರುದು, ನಮಗ್ ತ್ರಾಸ ಕೊಡೋದು.
ಸರಿ ಆತ್ ಹೌದಲ್ಲ? ನಿಮಗ್ ನಾವ್ ತ್ರಾಸ್ ಕೊಡಂಗಿಲ್ಲ. ಅಲ್ಲ, ನನಗೆ ಅದು ಕಳ್ಳಿ ಕಳ್ಳಿ ಅಂತ ಕೂಗಾಕತ್ತೀರಿ ಅಂತೀನಿ.
ಇಲ್ಲಿ ಬರೀ ಗಂಡು ಮಕ್ಳು ಕಳುವುದಿಲ್ಲ, ಎಲ್ಲ ಹೆಣ್ಮಕ್ಳೇ ಕಳು ಶುರು ಮಾಡ್ರಿ ಈಗ.
ನಿಮ್ ಊರಲ್ಲ?
ಹಾ.
ನಾವೆಲ್ಲ ಕಳ್ರಲ್ಲಪ್ಪ, ನಾವ್ ಭಾರಿ ಒಳ್ಳೆಯವ್ರು.
ಯಾರು ನೀನು?
ಹೌದು.
ನಿಂಗೆ ನೋಡ್ರೆ ಗೊತ್ತಾಯ್ತು ದೊಡ್ಡ ಕಳ್ಳಿ ಅನ್ಕಂಡೆ.
ಅಯ್ಯಯ್ಯೋ, ಯಾಕ್ರಿ ಪೊಲೀಸ್ರ ಹಂಗಂತೀರಿ? ನಾವೇನ್ ಕತ್ತೀವಂತದು?
ಬಾಳ ನಾಟಕ ಮಾಡ್ಕೋಬೇಡ. ಒಂದು ವಸ್ತ್ರ ಮತ್ತೆ ಒಳಗೊಂದು ವಸ್ತ್ರ, ಏನಿದು ವಸ್ತ್ರ ಇದು ಎದ್ರಿಂಗು?
ಯಾಕ ನಿಮಗೇನ್ ತ್ರಾಸ ಆತು ಅಂತೀನಿ. ನಾ ಹೆಂಗಾದ್ರೂ ಬರ್ತೀನಿ.
ಕೇಳಿದ್ರೆ ಏನೇ ಅದ್ ಬೇಡ, ನೀ ತೆಗಿಸಿ ಬಾ. ಚಲ್, ಚಲ್, ಹುಯ್. ಯಾರ್ ಬಿಡು ನಿಂಗೆ? ತೆಗಿ, ಏನೇನ್ ತೆಗಿ, ತೆಗೀಲಿ.
ಏ, ನಾ ಏನು ಕದ್ದಿಲ್ಲ.
ಹೆಸರೇನಿಂದ?
ನನ್ನ ಹೆಸ್ರ ನಾ ಯಾಕೆ ಹೇಳ್ಬೇಕು?
ಹಾ.
ಹೇಳೋದಿಲ್ಲ.
ಪೊಲೀಸ್ ಗೊತ್ತಾಗೋದಿಲ್ಲ.
ಪೊಲೀಸ್ ಆದ್ರೂ ನಾ ಹೇಳಂಗಿಲ್ಲ. ನಿಮ್ ಕಾರ್ಡ್ ತೋರ್ಸ್ಬೇಕು ನೀವು.
ಆಡಲ್ಲ, ಹೆಂಗ್ ಮಾಡಿ ನೀವು ನಡ್ದಿರೋ ನಾನೇ ಒಂದೇ ಬಟ್ಟೆ ಹಾಕಂಡೆ.
ಅಯ್ಯಯ್ಯೋ, ಹಂಗ್ ಮಾಡ್ಬೇಡ್ರಿ ಪೊಲೀಸ್ರ, ನಾ ಏನು ಕದ್ದಿಲ್ಲ.
ಚಡ್ಡಿ ಚಡ್ಡಿಲೇ ನೋಡ್ ನೀನು. ನಿನ್ನ ಹೆಸರೇನ, ಊರು ಯಾವ್ದ?
ನನ್ನ ಹೆಸರ?
ಹಾ.
ನನ್ನ ಹೆಸರು ಒಲ್ಲಿ. ಒಲ್ಲಿ.
ಕೊಲ್ಲಿ. ನೀನು ಕೊಲ್ಲಿ, ನಮ್ಮ ಮನೆ ಬಿಡಿ.
ಏ, ಏನಂತೀರಿ ನೀವು?
ಹಾ.
ಹಾ, ಸರಿ, ಸ್ವಲ್ಪ ಬಿಡಿಸ್ ಹೇಳ್ರಿ. ನಾ ಏನೋ ಅಂತ ಅದು ಕಳ್ಳಾಕ್ ಬಂದಿಲ್ಲ ಇಲ್ಲಿ.
ಊರು ಯಾವ್ದು? ಊರು ಊರು.
ನಮ್ಮೂರ ಹುಬ್ಳಿ.
ಹಾ. ಅದೇ ನಂಗೆ ಲೆಕ್ಕ ಮರಿ ಕಿತ್ಸೊಂಟ ಮುರಿದೋಗುದು.
ಸೊಂಟ ಹಂಗ ಇದ್ದದ.
ಮತ್ತಂಗ ಒಳಗಡ್ಸೋಕೋಬೇಡ, ಮುರಿದೋಗುದಂದೆ.
ಯಾಕ? ಇರ್ಲಿ ಬಿಡ್ರಿ, ನಮ್ಮ ಸೊಂಟ ನಮ್ಮ ಇಷ್ಟ, ನಿಮಗೇನ್ ಕಷ್ಟ?
ಏ ತಮ್ಮ, ಅದ್ ಹೆಂಗ್ ಕಣ ಕಾಣ್ತೀನಿ ನಿಂಗೆ? ಕನ್ನಡ ಕಣ ಕಾಣ್ತಿದ್ದ, ಹೊಕಾಳಿ ಕಣ ಕಾಣ್ತಿದ್ದ?
ಅದು ಕಳ್ಳಿನೇ ಕಾಣಂಗಾಗ್ತದೆ.
ಹೇ ತಮ್ಮ,
ಏನೇನು ಕುತ್ಕೊ ಬಂದಿದೆ, ಚಪ್ಪಲೆಲ್ಲ ಹಾಕ ಬಂದಿದೆ ಕಿವಿಗೆ.
ಇದ್ಯಾ?
ಏನು ಚಕ್ಲಿ ಗಿಕ್ಲಿ ಅಂತೀಯಲ್ಲ, ನಿನಗೇನ್ ಕಣ್ ಕಾಣಿಸೋದಿಲ್ಲ?
ಅದು ಹಂಗೆ ಕಾಣ್ತಿಲ್ಲ ಮತ್ತದ.
ಇದು ಪ್ಯಾಷನ್, ಪ್ಯಾಷನ್.
ಏ, ಡಬ್ಲ್ಯೂ ಡಬ್ಲ್ಯೂ ಪಾಡಕ್ ಹೋಗಿದೆ ನಾವು, ಬೆಲ್ಟ್ ಎಲ್ಲ ಕೊಟ್ರಿ ಇದೆ.
ಚಪ್ಪಲಿ ಎಲ್ಲ ಮಿಸ್.
ಅಯ್ಯೋ, ಯಾವ ಊರು ಪೊಲೀಸ್ ಅಂತಿಲ್ಲ ನಿನ್ನ? ಹಾ, ಏನ್ ಮಾಡಕ್ ಬಂದ್ರ?
ಯಾರು
ನನ್ನ ಹಿಡಿಯಕ್ ಬಂದಿರ ನೀವು? ನಾ ಏನ್ ಕಳ್ತನ ಮಾಡಿಲ್ಲ ಇಲ್ಲಿ.
ಈ ಬಾಡಿ ನೋಡ್ರಿ ಗೊತ್ತಾಗಲ್ಲ ಹಾರವಾಡ ಪೊಲೀಸ್ ಅಂದ.
ಆ ಬಾರಿ ಜಿಮ್ ಬಾಡಿ ನೋಡು, ಗೊತ್ತಾಗಾಕ.
ಆ ಜಿಮ್ಮ ನಂದಿಂತ ಜಿಮ್ಮಲ್ಲ ನಂದು.
ಹಾ ಹಾ,
ಹಾ, ನೀ ಬಾಡಿ ತೆಗೆದ್ರೆ ಹೆದ್ರೋಗ್ಬಿಡು ನೀನು.
ಅಯ್ಯಯ್ಯೋ, ಹಂಗ ತೆಗೀರಿ ನೋಡೋಣ ಬಾಡಿನ.
ನೀ ಮೂರ್ ಕಲ್ಲಿನ ಬಾಡಿ ನೋಡಿ, ಮೂರ್ ಕಲ್ಲಿನ ಬಾಡಿ, ಮೂರ್ ಕಲ್ಲಿನ ಬಾಡಿ.
ಏನ ಮೂರ್ ಕಲ್ಲಿಂದ?
ಹಾ, ಮೂರ್ ಕಲ್ ಕೆಲ್ಸ ಗೊತ್ತಿ ಅವನ ಬಾಡಿ ನೋಡಿ.
ಇಲ್ಲಪ್ಪ, ಅವ ಯಾರು?
ತಲೆ ಮುಂದೆ ಕೂದ್ಲೇ ಇಲ್ಲ ಅವನು, ತಲೆ ಮುಂದೆ ಕೂದ್ಲೇ ಇಲ್ಲ ಅವನು.
ಏನ ತಲೆ ಮೇಲೆ ಕೂದ್ಲನ ಇಲ್ಲ?
ಹಾ,
ತಲೆ ಮೇಲೆ ಕೂದ್ಲು ಎದಕ್ ಬೇಕು?
ಯಾಕೆ
ಯಾಕಂದ್ರ ಬಾಡಿ ಇದ್ರ ಸಾಕಲ್ಲ.
ಬಾಡಿ ನಿನಗೆ ಅರ್ಥನೇ ಆಗೋದಿಲ್ಲ ನಿಂಗೆ. ಇನ್ನು ಚಿಕ್ಕ ಹುಡುಗಿ, ಚಿಕ್ಕ ಹುಡುಗಿ.
ಹೌದಾ?
ಇದೇನ ಕೈಗೆ ಬೊಂಬ ಹಾಕ ಬಂದೆ.
ಅಯ್ಯೋ, ಇದೆಲ್ಲ ಫ್ಯಾಷನ್, ಈಗಿನ ಟ್ರೆಂಡ್.
ಕಪ್ರ ಸುಳಕ್ ಹೋಗ್ಬೇಕು ನೀವು ಫ್ಯಾಷನ್ ಮಾಡ್ಕೊಳ್ಳು.
ಏ, ನಾ ಏನ ಕಪಡ ಸೆಳಕ್ ಹೋಗ್ಬೇಕು? ನಿನಗ ಕಪಡ ಸೆಳಕ್ ಹಚ್ತೀನಿ ನಿಮ್ನ.
ಯಾರು ನಂಗೆ ಒಟ್ಟು ಕಾರ್ಸ್ ಬರ್ಬೇಕು, ಏರೋಪ್ಲೇನ್ ಏರೋಪ್ಲೇನ್ ಹಾಕೊಡೋ ನಿಂಗೆ.
ಹೇಳ್ರಿ ಸ್ವಲ್ಪ, ನಾನೇನು ಕಳ್ತನ ಮಾಡಿಲ್ಲ ಅಂತ ನನ್ನ ಕಳ್ಳಿ ತರ ನೋಡಾಕತ್ತಾರ ಇವ್ರು. ನೀವಾರು ಸ್ವಲ್ಪ ಹೇಳ್ರಿ.
ನಾನೇ ಕಳ್ಳ ನಿಂಗೆ ಹೇಳಿ.
ಅಂದ್ರೆ ನೀವ ಕಳ್ರೇನು?
ಹೆಂಗೆ?
ಏ ನಿಜ ಹೇಳ್ರಿ, ನೀವು ಖರೀ ಪೊಲೀಸ?
ನಾ ಕರೆ ಪೊಲೀಸ. ನಿಂಗೆ ನಾನು ನಿಂಗೆ ಒಂದು ಆಫರ್ ಕೊಡ್ತೀನಿ, ತಿಂಗಳಿಗೆ ಎಷ್ಟು ಕಳೀತಿ ಹೇಳು.
ಯಾರು ನಾನ?
ಹಾ.
ನಾವೊಂದ್ 30-40 ಸಾವಿರ ರೂಪಾಯಿ ಕಳಿತೀನಪ್ಪ.
ಕಳೀತಿಯಲ್ಲ, ಕೆಲಸ ಮಾಡಿ. ನಾನೇ ಒಂದು ನಿಂಗೆ ಒಂದು ಕೊಡೋದೊಂದು ಐಡಿಯಾ ಹೇಳ್ಕೊಡ್ತೀನಿ. ಅರ್ಧ ನಿಂಗೆ, ಅರ್ಧ ನಂಗೆ.
ಹೌದಾ?
ಯಾರಿಗೂ ಹೇಳ್ಕೋಬೇಡ, ಮತ್ತೆ ನಾ ಕೊಡಿತೀನಿ ಅಂತ ಹೇಳಿದ್ರೆ.
ಹಂಗಾರ ಹಾಪ್ ಹಾಪ್ ಮಾಡ್ಕೊಂಡ್ಬಿಡೋಣ.
ಹಾ.
ಹಾಪ್ ಹಾಪ್ ಮಾಡ್ಕೊಂಡ್ಬಿಡೋಣ.
ಹಬ್ಬ ಮಾಡ್ಕೊಂಡ್ಬಿಡೋಣ. ಕಡೆ ಹಂಗೆ ಉದ್ಯೋಗನೇ ಅದ್ ನಿಂದಲ್ಲ.
ಏ ಖರೆ ಅಂತ ತಿಳ್ಕೊಂಡೇನಾ?
ಹಾ.
ನಾನು ಕಳ್ತನ ಗಿಳ್ತನ ಏನು ಮಾಡೋಳಲ್ಲ.
ಹಾ.
ನಿಜ ಹೇಳು, ನೀ ಯಾರಂತ.
ದ್ಯಾಚ ಗೊತ್ತಾ?
ಅದೆಲ್ಲ ಉದುರು ಬಿದ್ದೈತು ಗುದ ಸಾಯ್ಲಿ.
ನಿನ್ ಕಡೆ ತೋರಿಸ್ತೀವಿ ಒಳಗಿದ್ದು ಒಳ್ಳೆ.
ಏ ನೀ ಯಾರು ಹೇಳ, ನೀನ ಖರ ಕಳ್ಳನ?
ನಾನು ಕಳ್ಳ ಅಲ್ಲನೆ ಮರೈತಿ.
ಮತ್ತೇನ್ ಕುಳ್ಳನ?
ಈ ಬೇಬರ್ ಸಿಗಟ್ಟವ ನನ್ ಕೆಲ್ಸಕ್ಕೆ ಇಟ್ಕೊಂಡೆ ಕಳ್ತನ ಮಾಡೋಕೆ.
ಹಿಟ್ ನೋಡಿದೆ ನೀ ಮನಸ್ತೀನಿ ಅಲ್ಲ ಅಂದೆ ರಾತ್ರಿ ಅಲ್ಲ.
ನಾನು ಮನುಷ್ಯನಾದಿನು? ನೋಡಿದ್ರೆ ನೀನ ಮನುಷ್ಯನಂಗ್ ಕಾಣ್ತಾ ಇಲ್ಲ ನನಗ ಸದ್ಯದ ಮಟ್ಟಿಗೆ ಹೇಳ್ಬೇಕಂದ್ರ.
ಅವ್ನು ಗುಂಗಾಗೆ ಬಿದ್ದಿನಲ್ಲ ನಿಂಗೆ ನೋಡ್ಕೊಂಡೆ.
ಯಾರು ನನ್ನ? ಅದು ಸಾಯ್ಲಿ. ನೀವೀಗ ಡ್ಯೂಟಿ ಮಾಡ್ತಿರಲ್ಲ, ಒಂದ್ ದಿವ್ಸಕ್ಕೆ ಎಷ್ಟು ಕಲೆಕ್ಷನ್ ಇರತ್ ನಿಮ್ಗೆ ಅದನ್ನ ಹೇಳ್ರಿ.
ನಾ ಕಡೆ ಯಾರು ನಂದು?
ಹಾ.
ಪಗಾರ 60,000.
ಅಲ್ಲ, ನಮ್ಮಂತವ್ರು ಈಗ ಹೆಣ್ಮಕ್ಳಿಗೆಲ್ಲ ಮೋಸ ಮಾಡಿ ಎಷ್ಟು ಮಾಡ್ತೀರಿ ಅದನ್ನ ಹೇಳ್ರಿ.
ಅದೊಂದು 50-60 ಸಾವಿರ ಆಗ್ತಿತ್ತು.
ಹಾ ಹಾ ಹಾ, ಎಷ್ಟ ಮನಿ ಹಾಳು ಮಾಡಿರ್ಬೇಡ ನೀನು.
ಏ ಮನೆ ಹಾಳು ಮಾಡ್ದಲ್ಲ.
ಎಷ್ಟು ಊರು?
ಯಾರು ನಾವು?
ಹಾ.
ಪೊಲೀಸು. ಊರ್ ಕಾಯೋರ್ ನಾವು ಊರ್.
ನೀನಾ ಪೊಲೀಸ್? ಯಾರು ಹೇಳ್ತಾರ?
ನೋಡಲೆ ನಾನು ಇಲ್ಲಿವಿ, ಅಲ್ಲಿ ಕುಟ್ ಕುಟ್ಟಿ ಹೆಂಗ ಆಡ್ತೀವ್ರು ನೋಡು.
ನೀನು ಏನದು ಕುಟುಕುಟಿ ಅಂದ್ರ?
ಕುಟ್ ಕುಟ್ಟಿ ಅಂದ್ರೆ ಗೊತ್ತಿಲ್ಲ?
ಇಲ್ಲ.
ಮೂರ್ ಗುಂಡು ಇರ್ತಿದಾವ.
ಮೂರ್ ಗುಂಡಂದ್ರ?
ಗುಂಡು ಇದು ಗುಂಡು, ನೀ ಕೆಳಗೆ ನೋಡ್ಕೋಬೇಡ ಮತ್ತೆ. ಗುಂಡ ನೀರು ದೊಡ್ಡ ಇರ್ತೀವೋ, ಆ ಗುಂಡು ಗುಡು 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 ಮಾಡ್ತಾ ನಿಂಗೆ ಕಡೆ ಕೇಳಬೇಡ ನನಗೆ ಅದ್ರ ಬಗ್ಗೆ, ಕುಟ್ ಕುಟ್ಟಿ ಬಗ್ಗೆ.
ಕಲ್ಲುಗುಂಡ. ಹಾ ಹಾ. ಏ ತಮ್ಮ, ನೀ ಯಾರು ಸ್ವಲ್ಪ ಬಿಡಿಸಿ ಹೇಳ, ಹೇಳೋದು ನನಗೆ ಹರಿವಲ್ದು.
ಹೇಗ್ ಬಿಡ್ಸಿ ಹೇಳುದಿಲ್ಲ, ಬಿಡಿಸು ಜನರಸಿವರು.
ಹೌದಾ? ಹಾ, ಮತ್ತೇನದು ಗುಂಡು ಗುಂಡು ಅಂದಲ್ಲ?
ನಿಂಗೆ ಮರ್ಯಾದಿಲ್ಲ, ನಂಗೆ ಮರ್ಯಾದಿಲ್ಲ. ಇಲ್ಲಿಂದ ಓಡಾಡ್ತೀನಿ ನಾನು ಕಲ್ ತಗೊಡ್ರು ಕಡೆಗೆ.
ಇರ್ಲಿ ಬಿಡು. ಅದೇನದು ಮೂರ್ ಗುಂಡು ಮೂರ್ ಗುಂಡು ಅಂತಿದ್ದಲ್ಲ, ಹೇಳು.
ಮೂರು ಗುಂಡು ಹೇಗೆ ಹೇಳುದಿಲ್ಲ ಮರಿತಿ, ಕಡೆಸಿಗೆ ಹೇಳ್ತಿ.
ಅಯ್ಯೋ, ಮತ್ತೆ ದಿನ ಕುಟು ಕುಟಿ ಕುಟು ಕುಟಿ ಅಂತಿದ್ದೆ.
ಅದು ಎರಡು ಒಂದೇ, ಕುಟ್ ಕುಟ್ಟಿ ಮೂರು ಗುಂಡು ಎರಡು ಒಂದೇ.
ಹೌದಾ? ನನಗ್ ಗೊತ್ತಿದ್ದಿಲ್ಲಲ್ಲ, ಅದಕ್ಕೆ ಸುಮ್ನೆ ಕೇಳಿದೆ, ತಿಳ್ಕೊಳೋಣ ಅಂತ.
ಹಾ.
ಮತ್ತ ಕುಟು ಕುಟಿ ಅದನ್ನೆಲ್ಲ ಆಡಿ ನಿಮ್ ಊರಾಗ ಡೈಲಿ ಆಡ್ತೀರೇನ?
ಅಲ್ಲ, ಡೈಲಿ ಆಡ್ತೀವಿ. ನಿಮ್ಮ ಮನೇಲಿ ಒಟ್ಟು ಜನ ಒಂದೇ ಮನೆ, ನಿಂಗೆ ಬರೀ ಕಡಿನೆಯಾ?
ಹೌದು.
ನಿಂಗೆ ಅಪ್ಪ ಆದ್ರೆ ಯಾರಿಲ್ಲ?
ಇಲ್ಲ.
ಇಲ್ಲ ಯಾರು ಜೇನು ಹುಳ ಇದ್ರೆ ಕಳ್ಸ್ಕೊಬೇಕು ನಾವು.
ಈಗ ಹಂಗ ಇರ್ಬೇಕು, ಹಂಗಿದ್ರನ ಚಂದ, ಹಿಂಗಿದ್ರ ಚಂದ ಅಲ್ಲದು.
ನೀ ಚಂದ ಈಗ ನಿಂಗೆ ಚಂದಂಕ ಯಾರು ಹೇಳ್ದವ?
ಎಲ್ಲರೂ ಹಂಗ ಅಂತ.
ನಿಂಗೆ ಚಂದಂಕ ಯಾರು ಹೇಳ್ದವ?
ಯಾಕ್ರಿ ಪೊಲೀಸ್ ಸಾಬ್ರ, ನೀವ್ ಪೊಲೀಸ್ರ ಕಳ್ರ ಅಂತ ನನಗ್ ಯಾಕೋ ಡೌಟ್.
ಆದ್ರೂ ಒಂದು ಮಾತು ಹೇಳಿ, ಇವತ್ತು ನೀ ಚಂದ ಕಾಣ್ತೀವಿ.
ಹಾ ಹೇಳು. ಹೌದಾ?
ಆ ಯಾಕೆ ಹೇಳ?
ಯಾಕ
ಇವತ್ತು ನಿಂತ್ಕೊ ಬಂದಿ ನೀನು.
ಅಯ್ಯಯ್ಯಯ್ಯ, ಇದು ಯಾವ ಊರ ಪೊಲೀಸ್ ಅಂತೀನಿ. ನಾ ದಿನಾನು ಜಳಕ ಮಾಡ್ತೀನಿ, ನಿನಗೇನ್ ಗೊತ್ತೈತಿ ಮೂಸು ನೋಡಾಕ?
ಸೆಂಟೆಲ್ಲ ಹಾಕ ಬಂದಿಲ್ಲ ಮುಖಕ್ಕೆ.
ಸೆಂಟ್ ಹಾಕೊಂಡ ಬರ್ಬೇಕು ಮತ್ತೆ. ನೀ ಹಾಕಂಗಿಲ್ಲೇನ ಸೆಂಟ್?
ನಾವು ರಾತ್ರಿ ಗಟ್ಟೆ ಹಾಕ್ತೀವಿ ಸೆಂಟು, ಬೆಳಗ್ಗೆ ತನ ಹೋಗ್ತೀವಿ ಅಲ್ವಾ?
ಹಾ, ಬಟ್ ಬರೀ ರಾತ್ರಿಗಷ್ಟ ಹಚ್ಚೋರ್ ನೀವು.
ಹಾ, ರಾತ್ರಿ ಸೆಂಟ್ ಅದು, ಹಗಲು ಸೆಂಟ್ ಅಲ್ಲ.
ಓ ಹಂಗ ಇರ್ಲಿ ಬಿಡ್ರಿ ಹಂಗಾದ್ರ.
ನಿಮ್ಮಂಗೆಲ್ಲ 10 ರೂಪಾಯಿ ಕೊಟ್ಕ ಸೆಂಟ್ ಹೊಡ್ಕ ಊರೆಲ್ಲ ತಿರುಗಾಡ್ಸ, ನಾ ಸೆಂಟ್ ಹೊಡ್ದಿ, ನಾ ಸೆಂಟ್ ಹೊಡ್ದಿ, ನಾ ಸೆಂಟ್ ಹೊಡ್ದಿ ಅಂದೆ.
10 ರೂಪಾಯಿ ಏ ಹಂಗೆಲ್ಲ ತೋರ್ಸ್ಕೊಳ್ಳೋ ಶೋಕಿ ಏನ್ ನಮಗಿಲ್ಲ.
200, 300, 400 ರೂಪಾಯಿ ಕೊಟ್ಕ ಕುಡ್ಕೊಂಡ್ರು ನಾವು ತೋರ್ಸುದಿಲ್ಲ. ಕಂಡ ಮನೆ ಕೊಡ್ತು ಮೂಡ್ಕೊಂಬೋದು, ಕುಣಿನ ಮನೆ ಬಿದ್ಕೊಂಬೋದು.
ಅಷ್ಟ ನಿಮ್ಮ ಕೆಲಸ, ಹೌದಲ್ಲ?
ಹಾ, ನಿಮ್ದು ಹಂಗಲ್ಲ, 10 ರೂಪಾಯಿ ಹೊಡ್ಕೊಂಬೋದು. ಹಿಂದೂ ಇರುದಿಲ್ಲ ಮುಂದಿರುವುದಿಲ್ಲ ಕಡ್ಡಿ ಅಂತವು.
ಬಿಡ, ನಾವ್ ಹೆಂಗಿದ್ರು ನಮಗ್ ಚಂದನ, ನಿನಗೇನ್ ಚಂದ ಕಾಣುತ್ತೆ?
ಅದೇ ನಿಮಗ್ ನೀವೇ ಚಂದ, ಕೋಟೆ ಪೆಣಿ ಕೋಟೆ ಪೆಣಿ ಇದ್ದಂಗೆ ನೀವು, ಕೋಟೆ ಪೆಣಿ ಇದ್ದಂಗೆ.
ನನಗ್ ನಾವ ಚಂದ. ಕರೆ ಹೇಳು, ನೀ ಪೊಲೀಸ?
ಹಾ, ಸಾಲ ಇದು ಬೇಡ ನೋಡು.
ಬೆಲ್ಟ್ ತೋರ್ಸಿದ್ರು ನಾವ್ ನಂಬಂಗಿಲ್ಲ.
ಮತ್ ನಂಗೇನ್ ತೋರಿಸೋದಿಲ್ಲ.
ಬೇಡ, ನೀ ತೋರ್ಸೋದು ಬೇಡ, ನಾ ನೋಡೋದು ಇಲ್ಲ. ಐಡೆಂಟಿ ಕಾರ್ಡ್ ತೋರ್ಸು. ಎಲ್ಲ ನಿನ್ನ ಹೆಗಲ ಮೇಲೆ ಒಂದು ಸ್ಟಾರ ಇಲ್ಲಲ್ಲ?
ಹಾ, ಬರ್ಬೇಕಾದ್ರೆ ಉದುರು ಬಿದ್ದೋಗಿವು ಕಡೆ ಕಾಣುತ್ತೀನಿ ನಾನು.
ಸ್ಟಾರ್
ಅಲ್ಲೆಲ್ಲ ಹಣ್ಣಾಕ್ ಬಿದ್ದಿರು.
ಹೌದಾ? ಈಗೇನ್ ಮಾಡೋರದಿರಿ ನೀವು?
ಮಾಡೋದಿಲ್ಲ. ನೀ ಏನ್ ಮಾಡ್ತೀಯ ಅಂತ ಹೇಳು. ಎಷ್ಟು ಕಳಿತಲ್ಲ ಆದ್ರೆ ಅರ್ಧ ದುಡ್ಡು ನಂಗೆ ಕೊಡ್ಬೇಕಿಲ್ಲ. ಅದ್ರ ಕೊಟ್ಕ ಟೇಷನ್ ಹಾಕ ದನ ಬಡ್ದಂಗ್ ಬಿಡಿತೀನಿ ನಾನು.
ಏ ನಾ ಕಳ್ಳಿ ಅಲ್ಲ ಅಂತ ಹೇಳಕತ್ತೀನಿ, ಆಗಿಂದ ಒದ್ರ ಒದ್ರಿ ಮತ್ತ ಅದನ್ನೇ ಹೇಳ್ತಿಯಲ್ಲ ನೀ.
ಕೇಳಿ ಬಿಡುವೆ ಮತ್ತು ನಾಲ್ಕೈ ಪ್ರವೇಶಿತ್ತು ಧ್ವನಿ ಬಿಸಾಯುದು ನಿಂಗೆ.
ಹಂಗಲ್ಲ ಧ್ವನಿ ಬೀಳಂಗಿಲ್ಲ, ರೂಢಿ ಆಗೈತೆ ನಮಗ.
ನಮಗೆ ನಡೀತಿದೆ ಎರಡೆರಡು ಜನ ಇವರು ಮೇಂಟೈನ್ ಮಾಡ್ತೀನಿ, ಒಬ್ಬಳೇ ಇವೆ.
ಇರ್ಲಿ, ನಾನೇನು ಕಳ್ತನ ಮಾಡಂಗಿಲ್ಲಪ್ಪ, ನಿಜ ಹೇಳ್ತಾ ಇದ್ದೀನಿ. ನಿಜ ಹೇಳಿದ್ರು ನಂಬೋಲ್ರಲ್ಲಪ್ಪ, ನಾ ಏನ್ ಮಾಡ್ಬೇಕು ಸಾಯ್ಬೇಕಂತೀನಿ.
ಕೈಯಲ್ಲಿ ಏನದು?
ಇದ ಹಂಗಲ್ಲ ತೋರ್ಸೋದಲ್ಲ, ನಿಜ ಹೇಳ. ನೀ ಯಾವ ಸ್ಟೇಷನ್?
ಏ ಚಿಕ್ಕಟ್ಲು ಓಸಿ ನಂಬರ್ ಆಡ್ಕೊ ಬಂದಿದ.
ಏ
ಹಾ, ಇಲ್ಲಿಂದನೇ ಕಾಣ್ತೀನಿ ನೋಡು. 50ಕ್ಕೆ 50 ರೂಪಾಯಿ, 25ಕ್ಕೆ 50 ರೂಪಾಯಿ.
ಓಸಿ ಆಡ್ತಾರೆ ನೀ ಊರಾಗ?
ಆಯ್ತಾ ಎಂತಾರೆ
ಅದೆಲ್ಲ ಹಂಗ ಕೊಡೋದಲ್ಲ, ಆಮೇಲೆ ಕೊಡ್ತೀನಿ.
ಕೊಡಲೆ.
ಕಸ್ಕೊಂಡ ಬಿಟ್ಟಲ್ಲ.
ಒಬ್ಬ 07 70. ಹಾ, ಓಟದಲ್ಲಿ ಹೋಗ್ತಿತ್ತ ಬಲ ಕಳ್ಸಲೆ.
ಏ ಸರಿ ಬಿಡ್ಸ ನೋಡ ಕಣ್ಣ, ಹ್ಯಾಂಡ್ ಕುಡ್ಕೊಂಡ್ ಬಂದ್ ನೋಡ್ಬೇಡ. ಸರಿ ಒಂದ್ 2 ಕೋಟ್ರ ಹಾಕೊಂಡ್ ಬಂದೇನ?
ಇದು ಯಾರ ಅಂಗಡಿಯಲ್ಲಿ ಆಡಿದೆ ಹೇಳು?
ಏನ
ಯಾರ ಅಂಗಡಿಯಲ್ಲಿ ಓಸಿ ಆಡಿ ನೀನ?
ಓಸಿನ?
ಹಾ,
ಅಂದ್ರೆ ಈ ಊರಾಗ ಓಸಿನೂ ಆಡ್ತಾರ?
ತಿರುಮನಿ ಹಾಡು ಬಿದ್ದೋಲಪ್ಪ, ಹಾಡು ಆಡ್ಕೊಂಬತ್ತಿ.
ನಮಗ್ ಓಸಿ ಗೀಸಿ ಗೊತ್ತಿಲ್ಲಪ್ಪ, ಸರಿ ನೋಡೋದು ಏನಂತ.
IPS.
ಇದು IPS, ಇದು ಎರಡೇ ಸ್ಟಾರ್ ಇದಲ್ಲ, ಏನಿದು?
ಏ ನೋಡಲ್ಲಿ ಸರಿಯಾಗಿ.
ಓಯ್, ನೋಡ್ದೆ ಹೇಳ.
ಕಣ್ಣು ಕಾಣೋದಿಲ್ಲ ನಿನಗ?
ಕಾಣ್ತಿದೆ ಹೇಳ.
ಸರಿ ನೋಡ್ ಮತ್ತ, ಓದಾಕ್ ಬರೋದಿಲ್ಲ?
IPS IPS
ಶಾಲಿ ಕಲ್ತಿಲ್ಲ ನೀ?
ಇಲ್ಲಲ್ಲ, IPS ಒಂದಷ್ಟೇ ಇದು.
ಅವನ ಹತ್ರ ಕೊಡು, ಅವನ ಹತ್ರ ಕೊಡು, ಅವ್ನು ಹೇಳ್ತಾನ.
ತಮ್ಮ ಇದೆ ನೋಡ.
ಏ ನೋಡಮ್ರಿ, ಸರಿಯಾಗಿ ಓದ್ ಹೇಳ.
ಏ IPS officer ಅಲ್ಲ ಅದ?
ಹಾ ಸರಿ ನೋಡ,
ಏನದ ಏನ ಯಾರ?
IPS officer ಇದ?
ಈಗ ಗೊತ್ತಾತನ ನಾ ಯಾರಂತ?
ಅರೆ ಹೌದು, ಇಲ್ಲೋಡ. ಯಾವ ಬೂಳೆ ಮಗನ ಕೊಟ್ಟು ಬಿಟ್ಟು ಬರೀ ಕೊಳ್ಳಿ IPS. ಹಾ, ಒಂದು ದೊಡ್ಡ ಗಾಳಿ, ಮೊನ್ನೆ ಗಾಳಿ ಬಂದು ಸಿಕ್ಕರೆ ಹಾರೋಗಿತ್ತದು.
ಬಾ. ಹಾ ಇರ್ಲಿ ಬಿಡು.
ಇವತ್ತು ನಮ್ಗೆಲ್ಲಿ ಸಿಕ್ಕುದಿಲ್ಲ.
ಇಷ್ಟು ದಿವ್ಸ ತನಕ ನೀವ್ ಎಷ್ಟು ಕಳ್ತನ ಮಾಡಿ ವಸೂಲಿ ಮಾಡಿರಲ್ಲ, ಅಷ್ಟು ಬಿಚ್ಚಿ ಹೊರಗ ಹೊರಗಾಕೀಗ.
ಏನಲ್ಲ ಕೊಡಿದ್ದೆ.
ಆ ಕಳ್ಳ ದಂಧೆ ಮಾಡಿ ಬರೀ ಜನರಿಗೆ ಮೋಸ ಮಾಡೋದಾಗೋತಿ ಇವ್ರ ಕೆಲಸ. ಬೆಚ್ಚ ಬೆಚ್ಚ ಏನ್ ನೋಡಕತ್ತಿ? ವಸೂಲಿ ಮಾಡಿದೆಲ್ಲ ಬಿಚ್ಚ ಕೊಡಲಿ.
ಭಾಳ ಹಾರೋಕ್ ಹೋಗ್ಬೇಡ.
ಹಾರೋದಿಲ್ಲ ನಾ, ಏನಿದ್ರು ಹಾರ್ಸ್ಕೊಂಡ್ ಹೊಕ್ಕೇನ್ ನಾನು.
ಈ ಅಂಕೋಲಿಗೆ IPS ಬಂದ್ರು ಹೊಟ್ಟೆ, PSI ಬಂದ್ರು ಹೊಟ್ಟೆ, ಈ ಗ್ಯಾರಂಟಿ ಸರಿಯಾಗಿ ಯಾರೂ ತಾಗುದಿಲ್ಲ.
ಎಲ್ಲ ಅಂದ್ರ ನೀ ಅದನ್ನ ಕುಡಿತಿ
4 8 ಇದು ಊರಕ್ಕಿಂದಿಲ್ಲ ಇದು.
ಉರಾಕಂದ್ರ?
ಹಾಳು ಬಿದ್ದೆ ಹೌಲಪ್ಪ ಇದು. ಅಣ್ಣ ಯಾರ ಕರ್ಕೊಂಡ ಹೋಗಿ ಸರ್ ಒಂದ್ಸಲ ತೋರ್ಸ್ಕೊಂಬರ್ರ.
ಅಲ್ಲ, ನೀ ನಮಗ ಲೆಕ್ಕ ಹರಿವಲ್ದಪ್ಪ ನಿಮ್ಮ ಮಾತು, ಲೆಕ್ಕ ಹರಿವಲ್ದ ನಮಗ.
ಹಾ, ಲೆಕ್ಕ ಹರಿವಲ್ದು ಅವನು ನಮಗೂ ತಿಳಿವಲ್ದು ನಿಮ್ಮ ಮಾತು.
ಹಾ ನಿನಗ್ ತಿಳಿಯೋದ್ ಬೇಡ ಅಂತಾನ ಹೇಳಿದ್ದು.
ಓ ಹಂಗಂತ್ರೇನ?
ಹಾ
ಅಡಿಲ್ಲ ಬಿಡಿ. PSI CPI star ಆಗಿದ್ ನಿಮ್ದು ಕಲ್ತೀರಿ
ಸ್ಟಾರ್ ಆಗಿದ್ದಕ್ಕ ಕೊಟ್ಟಿದ್ದು ಕಾಣೋದಿಲ್ಲ ನಿನಗ?
ತಮ್ಮ ಸ್ಟಾರ್ ಇದ್ರೆ ಹಾಕೋತೀನ.
ಹಾ
ಅದೇ ಮದುವೆ ಆಗಿದ್ ನಿಮ್ದು?
ನಮ್ದು ಮದುವೆ ಆಗ್ಲಿ ಬಿಡ್ಲಿ, ಅದನ್ನೆಲ್ಲ ಕೊಟ್ಕೊಂಡು ನಿಮಗೇನಾಗ್ಬೇಕು?
ಕೇಳಿದೆ ಕೇಳಿದೆ, ನಂದು ಆಗ್ಲಿಲ್ಲ.
ನಿಮಗೇನಾಗ್ಬೇಕು ಅಂತೀನಿ.
ಕೇಳಿ ಸಾಯ್ಬಿಡುವೆ, ಸತ್ತಿಗೆ ಹೋಗು ಇಲ್ಲಿ.
ಯಾಕ ನಿಮಗೆ ಎದಕ್ಕದು? ಹಾ ಈಗ ಒಳಗ ಅಂದರ್ ಮಾಡ್ಬಿಡ್ತೀನಿ ಬಾ ನಡಿ. ಹತ್ತ ಜೀಪ್ ಹತ್ತ.
ಸಮಾಧಾನ ಸಮಾಧಾನ, ನಿಧಾನವೇ ಪ್ರಧಾನ.
ಯಾಕ ಸಮಾಧಾನದಿಂದನೇ ಹೇಳಕತ್ತೀನಿ, ಆದ್ರ ನಿನಗ್ ತಿಳಿವಲ್ದಲ್ಲ.
ಬಾಯಲ್ಲಿ ಕೋಲೆಟ್ ಬಿಡುವ, ಬಾಳ್ ಮಾತಾಡ್ರೆ
ಏ ನೀನ ಏನ್ ಮಾಡ್ತೀನಿ?
ಬಾಯಲ್ಲಿ ಕೋಲೆಟ್ಟು ಅಂದೆ.
ಹಾ ಕಡ್ಲೆಕಾಯಿ ತಿಂತಾ ಇರ್ತೀನಿ ಅಂತ ಮಾಡ್ಕೊಂಡ್ಯಾ ನಾನು?
ಇಲ್ಲೇ ನೀ ಕಡಲೆಕಾಯಿ ತಿನ್ನಿ, ತೋಡ ಖಾರ ಪುಡಿ ಹಾಕಿ ಆಡ್ತಿ. ಕಡಲೆಕಾಯಿ ಖಾರ ಪುಡಿ ಮಿಕ್ಸ್ ಆಗು ಚಂದ ಐತಿ ತಿನ್ನುಕ.
ಏ ಬರ್ರಲ್ಲ ಗಾಡಿ ಹತ್ರ ಬರ್ರಿ, ಬಿಡೋದಿಲ್ಲ ನಿಮ್ ಇವತ್ತ. ಏ ಬಾಡಿ ಸಾಕು ಬರ್ರು.
ತಡ್ಕ ಸಮಾಧಾನ. ಮದುವೆ ಆಗಿಲ್ಲ ನಿಂದು?
ಯಾರ್ದು?
ನಿಂದು
ನಂದು ಆಗಿಲ್ಲ ಅಂತಾನೆ ಹೇಳಾಕತ್ತೀನಿ.
ಆಗಲ್ಲ?
ಆಗಿಲ್ಲ.
ಮಕ್ಕಳು?
ನಿನಗೆ ಯಾಕೆ ಅಂತೀನಿ? ನಿನ್ನ ಮಕ್ಕಳಾಗ್ಲಿ ಮದುವೆ ಆಗ್ಲಿ ಬಿಡ್ಲಿ, ನಿನಗೆ ಅದು.
ನಾನು ಆಗ್ಬೇಕು, ಮದುವೆ ಆಗ್ಬೇಕು.
ಏ ನೀ ನನಗಿಂತ ಕೆಳಗಿನ ಜಾಬ್ನಾಗಿದ್ದಿ.
ತಮ್ಮ ನಾ ಇದಕ್ಕೆ ಮದುವೆ ಆದ್ರೆ ಆಗುದಾ?
ಯಾರ ನೀನು?
ಹಾ,
ಸೊಡ್ಲಿ ಹೋಗೋ ಟೈಮಿಗೆ ಮುದಿ ನನಗೆ.
ನಾವು ಕೊಡ್ಲಿ, ನಂಗೆ ವಯಸ್ಸಾಗಿದ್ದೀನಾ? I am young man.
ಹೆಂಗ್ ಮೇನ ತೆಂಗ್ ಮೇನ ಮುಖ ನೋಡ್ಕೊಂಡು ನಿಂದ ಹೊಲ್ ಬಿದ್ದ ಮಂಗನ್ ಮುಖ ಒಳಗತ್ತದ.
ಸರಿಯಾಗಿ ಹೇಳಿದಿ ನೋಡತ್ತಮ್ಮ. ನೀ ಏನ್ ಮಾಡಿದ್ರು ನಿನ್ನ ಕ್ಷಮಿಸ್ಬಿಡ್ತೀನಿ. ಇದೊಂದು ಮಾತು ಬರಬ್ಬರ್ ಹೇಳಿದೀನಿ. ಕಳ್ಳರ ಕಳ್ಳ, ಸುಳ್ಳ ಮಳ್ಳ ಇವ.
ಈ ನಾನೇನು ಒಂದಾಗ ಆಗಿದ್ದಿಲ್ಲ, ಹೆಂಗಾರು ನಾವು ಮಾತಾಡ್ಕೊಂಡು ಮದಿಗಿದ್ದೀರ, ಆ ಕಡೆ ಒಂದು ಡ್ಯಾನ್ಸ್ ಗಿನ್ಸ್ ಹೊಡ್ಕೊಂಡೆ ಏನಾದ್ರು ಆಗುವ. ನಾನು ಪೊಲೀಸ್, ನೀ PSI ಆಗ ಸೇರ್ಸ್ಬಿಟ್ರೆ ಹೆಂಗೆ?
ಹಂಗಂತೀಯ?
ಹಾ.
ಹಂಗಾದ್ರ ಒಳಗ್ ಬಾ, ತೋರಿಸ್ತೇನೆ ನಿನಗ. ಹಂಗ ಬಿಡುದಿಲ್ಲ ನಿನ್ನ.
ಹಾ.
ಜೀಪ್ನಾಗ ಅಟ್ಟಾಡ್ಕೊಂಡು ಹೋಗ್.
ಅಲ್ವಾ? ತಮ್ಮ, ನೀನು ಮನೆ ಹೋಗು. ಹಾ.
ಅವ ಹೋದ್ನ?
ಅವನು ಕಳಿಸ್ಕೊಟ್ಟಿ ನಾ ಮನೆಗೆ.
ಅವನ ಕಳ್ಸಿ ನೀ ಏನ್ ಮಾಡ್ಬೇಕಂತ ಮಾಡಿದಿ?
ನಾನು ಸ್ವಲ್ಪ ಡ್ಯಾನ್ಸ್ ಆಡ್ಕೊಂಡು ಹೋಗುವ ಅಂದೆ.
ಹಾ, ಡ್ಯಾನ್ಸ್ ಆಡಿದ ನನ್ ಜೀಪ್ನಾಗ ಹತ್ಬೇಕು ನೀನು.
ಹಾ.
ಡಾನ್ಸ್ ಆಡಿ ಆದ್ಮೇಲೆ ನೀ ನನ್ ಜೀಪ್ ಹತ್ಬೇಕು.
ಆ ಜೀಪ್ ಎಲ್ಲ ಎಲ್ಲ ಹತ್ತದೆ, ಒಂದ್ಸಲ ನೀ ಸಿಕ್ಕರೆ ಸಾಕಾಗಿದೆ ನಂಗೆ.
ಹಾ. ಏನು ಸಿಗುದು?
ಈಗ ಸಿಕ್ತಿಯಲ್ಲ ಡ್ಯಾನ್ಸ್ ಆದ ಮನೆ, ಅದಕ್ಕೆ ಸಿಕ್ಕರೆ ಸಾಕಂದೆ.
ಹಾ. ಹಾ. ಹೌದಾ?
ಹ್ಮ್.
ಹಂಗಾದ್ರ ಹಾಡು ಒಂದ್ ಹಾಡು.
ಯಾರು ಆಡ್ತಾರೆ?
ನೀನ ಹಾಡ್ಬೇಕು.
ನಾ ಆಡೋದಿಲ್ಲ, ಅವ ಆಡ್ತೇಳೆ.